ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಏನು ಮತ್ತು ಬರೀ ಸಾರಿ ವಿಡಿಯೋ ಅನ್ಕೋಬೇಡ್ರಿ, ಲಾಗ್ ಐತಿ. ದಯವಿಟ್ಟು ಜಸ್ಟ್ ಹೊಸ ಸ್ಟಾಕ್ ಬಂದೈತಿ, ಜಸ್ಟ್ ಪಿಕ್ಸ್ ಹಾಕ್ಕೊಂಡಿನಿ ಅಷ್ಟೆ. ಕಂಟಿನ್ಯೂಷನ್ ಲಾಗೇ ಐತಿ, ಸಾರಿ ವಿಡಿಯೋ ಅಂತೂ ಇಲ್ಲ. ಈಗ ನೋಡಿರಿ, ಇದು ಹೊಸ ಕಲೆಕ್ಷನ್. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ರಿ, ಕಾಂಟ್ಯಾಕ್ಟ್ ಮಾಡಿರಿ. ಮಸ್ತ್ ಅಂದ್ ಮಸ್ತ್ ಕಲರ್ ಕಾಂಬಿನೇಷನ್ ಐತಿ. ಎರಡೇ ಎರಡೇ ಕಲರ್ ಕಾಂಬಿನೇಷನ್ ಇರೋದು. ಆರೆಂಜ್ ವೈನ್ ಖಾಲಿ ಆಗ್ಬಿಡ್ತಿ, ಈಗ ಸಿಕ್ಕಿರೋದು ಇವೆರಡು ಮಾತ್ರ. ಇವು ಯಾರಿಗೆಲ್ಲ ಇಷ್ಟ ಆಗ್ತೈತಿ, ಪ್ರೀಮಿಯಂ ಕ್ವಾಲಿಟಿ ಮಸ್ತ್ ಅದಾವೆ ರೀ, ಬೇಗ ಬುಕ್ ಮಾಡ್ಕೊಳ್ರಿ. ವೇರ್ ಮಾಡ್ದಂಗಂತೂ ಇಷ್ಟು ರಿಚ್ ಲುಕ್ ಕೊಡ್ತಾ ಅಷ್ಟು ಸಖತ್ತಾಗೈತಿ ಸೀರೆ ಮಾತ್ರ. ಬರ್ರಿ ಈಗ ನಾವು ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ. ನಿನ್ನೆ ಲಾಗ್ ಹಾಕೋಕ್ಕಾಗಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ವಿ, ಎಡಿಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಲಾಗ್ ಹಾಕತ್ತೀನಿ, ನೋಡ್ಕೊಂಡು ಬರ್ರಿ ಪೂರ್ತಿಯಾಗಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಿಗ್ಗೆನ ನಮ್ಮ ಮನೆ ಇವತ್ತು ಬೇಗ ಎದ್ದನ್ರಿ ನೋಡ್ರಿ. ಆರೂವರೆಗೆ ಎದ್ದು ಹುಡುಗ ಹೋಮ್ವರ್ಕ್ ಮಾಡಿದ್ರಿ. ಇಷ್ಟೊತ್ತು ಜಾಸ್ತಿ ಇತ್ತಂತ ಆರು ಗಂಟೆಗೆ ಎಚ್ಚರಾಗಿತ್ತು. ಬೈದೆ, ಒಳ್ಳೆ ಮಲ್ಕೊಂಡ. ಮತ್ತು ಅರ್ಧ ತಾಸು, ಮತ್ತು ಆರೂವರೆಗೆ ಎದ್ದು ಮಿಕ್ಕಿರೋ ಹೋಮ್ವರ್ಕ್ನ ಎಲ್ಲ ಬರ್ದನ್ರಿ ಇಷ್ಟೊತ್ತು ಕೂತ್ಕೊಂಡು. ನಂದು ಎಲ್ಲ ಕೆಲಸ ಆಯಿತು. ಆದರೆ ಇವತ್ತು ಬಾಂಡೆ ತಿಕ್ಕಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಇನ್ನು ಮುಂದೆ ಹೋಗಿ ಬಾಂಡೆ ತಿಕ್ಕೊಂಬರ್ತೀನಿ. ಟೈಮ್ ಆಗೈತೆ ಏಳುವರೆ ಈಗ. ಎಲ್ಲ ಫಸ್ಟ್ ಟೈಮ್ ನಮ್ದು ಇಷ್ಟು. ಇವರು ಇನ್ನೂ ಹಾಸಿಗೆ ಆಗಿರ್ತಿದ್ರು, ಮಲ್ಕೊಂಡಿರ್ತಿದ್ರು. ಅದು ಇವತ್ತು ಬೇಗ ಎದ್ದಾರಲ್ಲ, ಎಲ್ಲ ಕಸ ಗಿಸ ಹುಡುಗಿ ಎಲ್ಲ ಮನೆ ಸ್ವಚ್ಛ ಮಾಡಿ ಸ್ನಾನ ಆಗಿ ಈಗ ಲಾಗ್ ಚಾಲು ಮಾಡ್ಕೊಂಡೀನಿ. ಪೂಜೆ ಅದೆಲ್ಲ ಮಾಡ್ಕೋಬೇಕು. ತಲೆ ಒಂದು ಬಿಟ್ಟು ಎಲ್ಲ ಆಗೈತೆ. ತಲೆ ಬಾಚ್ಕೊಂಡ್ಕೊಳಕಲ್ಲ. ನಿನ್ನೆ ತಲೆ ಸ್ನಾನ ಮಾಡೀನಿ, ಫುಲ್ ತಡುಕದವ್ರಿ. ಹಂಗಾಗಿ ಇವತ್ತು ಎಣ್ಣೆ ಹಚ್ಕೊಂಡು ಬಾಚ್ಕೋಬೇಕು. ಆಮೇಲೆ ಲೇಟಾಗಿ ಮಾಡಿಕೊಟ್ರೆ ಆಯ್ತು ಅಂತ ಬಿಟ್ಟೀನಿ.
ಮಮ್ಮಿ, ನಾನಿವತ್ತು ಎದ್ನಲ್ಲ, ಚಾಪಿ ಮೇಲೆ ಇದ್ನಲ್ಲ, ಅದು ಆರು ಇದ್ದಿದ್ದು ಎಂಟಕ್ಕೆ ಬಂದಿತ್ತಲ್ಲ, ಅಲ್ಲೇ ಎಂಟು ಎಂಟು ಗಂಟೆ ಆಗಕ್ಕೆ ಬಂತು ನಾನು ಅನ್ಕೊಂಡು ನಾನು.
ಹ್ಞೂ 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 ಅನ್ಕೊಂಡೇನಾ?
ಹ್ಞೂ.
ಬರ್ರಿ. ಮತ್ತು ಇವತ್ತೇನು ಗೊತ್ತು ರೀ, ಯಜಮಾನ್ರು ಇವತ್ತು ರೆಸ್ಟಿಗೆ ಅಂತೇಳಿ ಮಲ್ಕೊ ಮನೆಗೆ ಅದಾರ. ಇವತ್ತೊಂದಿನ ಅಂದ್ರೆ ಹಾಫ್ ಡೇ ಮಾಡ್ತಾರೆ ಅನ್ಸುತ್ತೆ ಅನ್ಸುತ್ತೆ, ಸಂಜೆ ಹೋಗ್ಕಾರ. ಹೊಸ ಅಂಗಡಿ ಚಾಲು ಆದಾಗಿಂದನೂ ಒಂದು ದಿವಸ ಬಂದ್ ಮಾಡಿದ್ದಿಲ್ಲ. ಬಂದ್ ಮಾಡಬೇಡ್ರಿ ಅಣ್ಣ, ಚಾಲುವ ಇಡ್ರಿ ಅಂತೇಳಿ ಭಾಳ ಜನ ಹೇಳ್ತಾರೆ. ಎಲ್ಲರೂ ಇರಲಿ ಜನ ನಾನು ಕಸ್ಟಮರ್ ಅದ ಅಂತಾರೆ. ಆದ್ರೆ ಹಂಗಾಗಲ್ಲ ಅಲ್ರಿ, ಮನುಷ್ಯಗೆ ಆರೋಗ್ಯ ಮುಖ್ಯ ಆಕೈತಿ, ಬರೀ ದುಡಿಮೆ ಒಂದು ಮುಖ್ಯ ಆಗಲ್ಲ. ಆರೋಗ್ಯ ಇದ್ದರೆ ಎಲ್ಲ. ಮತ್ತೆ ದುಡಿಮೆ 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 ಅಂತ ದುಡ್ಡು ಗಳ್ಸಕ್ಕೆ ಹೋಗಿ ಆರೋಗ್ಯ ಕಳ್ಕೊಂಡ್ರೆ ಆ ದುಡ್ಡು ತೊಗೊಂಡು ಮತ್ತು ಆರೋಗ್ಯ ಹುಡುಕ್ಬೇಕಾಕೈತಿ. ಹಾಗಾಗಿ ಅವ್ರಿಗೆ ರೆಸ್ಟ್ ಮಾತ್ರ ಭಾಳ ಅವಶ್ಯಕತೆ ಇರ್ತೈತಿ. ಯಾರೇ ಆತು ಮನುಷ್ಯನ್ಗೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರೆ ಅದು ಅವ್ರಿಗೆ ಒಳ್ಳೆಯದಲ್ಲ. ಹಾಗಾಗಿ ಹದಿನೈದು ದಿನದ ನಂತರ ಫಸ್ಟ್ನೇ ಸಾರಿ ರೆಸ್ಟಿಗೆ ಅಂಗಡಿನ ಕ್ಲೋಸ್ ಇಟ್ಟಾರೆ ಇವತ್ತು. ಅದು ಹಾಫ್ ಡೇ, ಫುಲ್ ಡೇ ಮಾಡಲ್ಲ ಕೂಡ. ಯಾಕಂದ್ರೆ ವಾತಾವರಣ ಸ್ವಲ್ಪ ಮಬ್ಬಾಕೈತಿ, ಮಾಡೋ ಆದ ವಾತಾವರಣ ಐತಿ. ಹಾಗಾಗಿ ಹಾಂ ಕಷಾಯ ಕುಡಿಯೋಣ್ರಿ ಈಗ. ಕಷಾಯ ರೆಡಿ ಐತಿ. ಕಷಾಯ ಕುಡಿದು ಬಾಕ್ಸಿಗೆ ಅದೆಲ್ಲ ಮಾಡಬೇಕು. ಬಾಂಡೆ ಬೇರೆ ತಿಕ್ಕಿಲ್ಲ ಇನ್ನೂ ಇವತ್ತು, ಬಾಂಡೆ ಅಲ್ಲೇ ಇಟ್ಟು ಬಂದೀನಿ. ಹೊರಗಿಂದ ತೊಳ್ಕೊಂಡ್ರಿ ಧೂಳು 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 ಮನೆ ದಿನ ತೊಳೆದ್ರು ಹೊರಗೈತಲ್ರಿ ಅದು ಪಾಟಿಕಲ್ಲು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಧೂಳು ಧೂಳು ಹೊಡಿತೈತಿ.
ಕಷಾಯ ರೆಡಿ. ಈ ಕಡೆ ಅವ್ರಿಗೆ ಕುಡಿಯೋ ನೀರು ಕಾಸಿಟ್ಟೀನಿ ರೀ. ಇಬ್ರಿಗೆ ಜಳಕಕ್ಕೆ ನೀರು ಇಡ್ತೀನಿ ಈಗ ಜಳಕ ಮಾಡ್ಬೇಕು. ಒಂದು ಸರಿ ಬಟ್ಟೆ ನೋಡ್ರಿ, ನೀನು ಸಂಜೆ ಒಗ್ದಾಕೀನಿ. ಅಲ್ಲಿ ನೋಡ್ರಿ, ಆ ಕೌದಿ ಒಗ್ದಾಕೊಂಡೆ. ಅಷ್ಟು ಅಷ್ಟು ಬಟ್ಟೆ ಅದಾವೆ ಅವಿಷ್ಟು, ಇಲ್ಲೊಂದಿಷ್ಟು. ಇದು ಬಿಚ್ಚಿತ್ತು, ಹಂಗಾಗಿ ಇಲ್ಲಿ ಕಡಿಮೆ ಹಾಕೀನಿ. ಯಜಮಾನ್ ರಾತ್ರಿ ಕಟ್ಟ್ಯಾರ ಇದನ್ನು. ಇದು ಅಂಗಡಿಯಿಂದ ತೊಗೊಂಬಂದ್ರೆ ರಾತ್ರಿ ತಾವ ಒಗ್ದು ಹಾಕೊಂಡ್ರಿ ಇದನ್ನು. ಅವಾಗ ಇದನ್ನ ಕಟ್ಟಿದ್ರಿ, ಜಾಗ ಇಲ್ಲದ ನೋಡಿ. ಹಗ್ಗ ಹರಿದೈತೆ ಇದು ಬಿಸಿಲಿಗೆಲ್ಲ ಹೆಂಗೈತೆ ನೋಡ್ರಿ ಅಲ್ಲಿ. ಎರಡು ವರ್ಷ ಆಯ್ತು ಈ ಮನೆ ಬಂದ್ಗುಟ್ಲೆ ಕಟ್ಟಿದ್ದು. ಚೇಂಜ್ ಮಾಡ್ಬೇಕಿದು ಒಂದನ್ನು. ಅದನ್ನು ಚೇಂಜ್ ಮಾಡಿದ್ವಿ ಮೊನ್ನೆ, ಹೊಸ ಕಟ್ಟೀವಿ. ಇಷ್ಟು ಬಟ್ಟೆ ಒಗೆದು ಹಾಕಿದ್ದೆ ನಿನ್ನೆ, ಬೇನಿತ್ತು. ಲೇ ಟೊಪ್ಪಿಗಿಲ್ಲನೆ ನಿಂತ್ರಿ. ಹಾಂ ಬರ್ರಿ, ಬ್ರಷ್ ಮಾಡಿ ಬರ್ರಿ ಫಸ್ಟ್ ಇಬ್ಬರು. ಬಾ ಕೆಂಪಿ, ಓಯ್ ತನ್ಮಯ್, ಓ
ಮಮ್ಮಿ ಇಷ್ಟೊತ್ತು ಹೊರಗೆ ಹೋಗಿದ್ದಿಲ್ಲ, ಎಷ್ಟು ತಂಡಿ ತಂಡಿ ಅನ್ಸಕ್ ಕುಂತಿದ್ದಿಲ್ಲ, ಇಲ್ಲಿ ಹೊರಗೆ ಬರತ್ಲಿ ಹಾಟ್.
ಹ್ಞೂ ಹೌದು ತನ್ಮಯ್ ಸೋಗು ನೋಡ್ರಿ. ಬರ್ ಬರ್ತೀರಿ ಪಪ್ಪಾಗ ಹೇಳ.
ಬಾಲೆ
ಹಾಕು ಏ ಗೇಟ್ ಹಾಕೊಂಬ ನಡ್ರಿ, ಬ್ರಷ್ ಮಾಡ್ಬರೋರಿ.
ಎ ಬಿ ಸಿ ಡಿ ಹೇಳಂತ
ಅವ್ನ ಪೇಸ್ಟ್ ಹಚ್ಕೊಡು.
ಅವ ಹಚ್ಕೊಟ್.
ಪೌಣೆ ಒಂಬತ್ತಾತ. ಏನು ಮಾಡಾಕತ್ತಿ? ಸುಸ್ಲ ಮಾಡತ್ತಾರ. ನಾ ಈಗ ಫ್ರೆಶಪ್ ಆಗಿ ಹೋಗಿ ಇಡ್ಲಿ ಅಂತಾರೆ ಇವ್ರಿಗೆ. ಇಡ್ಲಿ ತಿಂದಿಲ್ಲ ಭಾಳ ದಿನ ಆತು. ಇಡ್ಲಿ ತೊಗೊಂಡು ಬನ್ನಿ. ಇಲ್ಲಿ ಅದಾವು ನಾಷ್ಟ ತೊಗೊಂಬಂದೀನಿ. ಒಬ್ಬ ಒಂದು ಇಲ್ಲಿ ಒಂದು ಕಟ್ಕೊಂತ ಏನಂತಾರೆ ಇಡ್ಲಿ ಇಲ್ಲಿ ಹಾಂ ಅದನ್ನು ಅದನ್ನು ಮಾಡ್ತಾರೆ.
ಒಂದು ಇಲ್ಲಿ ತಿಂತಾರ, ಒಂದು ಒಯ್ತಾರ.
ಸುಮಾರು ಚಲೋ ಅದಾವಿಲ್ಲ ನೀರು.
ಮಸ್ತ್.
ಹೇಳಿ ಜಗಳ ಮಾಡಿ ತೊಗೊಂಬಂದೀನಿ. ಜಗಳ ಅಂದ್ರೆ ಸ್ಟಿಕ್ ಆಗಿ ಇಲ್ಲ ರೀ, ಅದೇನೋ ಮಿಸ್ಟೇಕ್ ಆಗಿರ್ಬೇಕು, ಒಂದು ಸಲ ಆಗಿರುತ್ತೆ ಅಂತ ಹೇಳಿ ಕೊಟ್ಟಾರ.
ಫಸ್ಟ್ನೇ ಸಲ ತಂದಿದ್ದು.
ಇಲ್ಲ ವಾಪಸ್ ತೊಗೊಂಡು ಬರ್ರಿ ನೀವು ಈ ಸಲ ಅಂತ ನಾನು.
ಹ್ಞೂ ಮಣ್ಣಾಗ ಹ್ಞೂ
ಯಾಕಂದ್ರೆ ಯಾವಾಗಲೂ ಚೀಲ ತರಂಗಿಲ್ಲ, ಗೊತ್ತೈತಲ್ಲ ನಿಂಗೆ. ಇದು ಯಾವ್ದೋ ಕಂಪ್ನಿ ಅಂದಪ್ಪ ಅಲ್ಲಿ ಹೆಸರು ಸರಿ ಏನೈತಂದ್ರದು ಚಲೋ ಐತ್ರಿ ಇದು ಭಾಳ ಅಂತಂದು
ಪ್ರೀಮಿಯಂ ಪೂರಿ ಅಂತ ಐತಿ.
ಹಾಂ ಹೇಳಿ ಕೊತ್ತ ಕೊಟ್ಟಾರ ಅವರು. ಚಲೋ ಅದಾವು. ಸುಸ್ಲಾ ಒಂದು ಭಾಳ ದಿನ ಆಗೈತೆ ರೀ. ಆಮೇಲೆ ಇವತ್ತು ನಮ್ಮ ಮನ್ಯಾಗ ಅದೀನಿ ಎಷ್ಟೋ ದಿನ ಆದಮೇಲೆ ಫಸ್ಟ್ ಟೈಮ್ ಹದಿನೈದು ದಿವಸ ಆದಮೇಲೆ ರಜೆ ಮಾಡೀನಿ.
ಹೊಸ ಅಂಗಡಿ ಆದಮೇಲೆ.
ಹಾಂ ಅದು ಹಾಫ್ ಡೇ ಮಾಡ್ತೇನೆ ರೀ, ಸಂಜೆಗೆ ಹೋಗ್ಬೇಕು. ಯಾಕಂತಂದ್ರೆ ಭಾಳ ಟಫ್ ಕಾಂಪಿಟೇಷನ್ ಐತಿ. ಇವತ್ತು ನಾ ಮನ್ಯಾಗ ಇದ್ದೀವಿ ಯಾವಾಗಾರ ಬರೇ ಮಾಡಾಗಿರ್ತದೆ ನೋಡಿರಿ. ಫುಲ್ಲು ಮಾಡ ಮಳೆ ಬರೋ ವಾತಾವರಣ, ಕೂಲ್ ವಾತಾವರಣ ಐತಿ. ಜೀವ ಚುರು ಚುರು ಅಂತ ಈಗ ಅಲ್ಲಿ ಹೋದಾಗ ಎಷ್ಟು ಜನ ಒಂಥರ ಡಿಫ್ರೆಂಟ್ ಬೇರೆ ಐತಲ್ಲಿ ಕ್ಲೈಮೇಟ್.
ಹ್ಞೂ ಹ್ಞೂ ಹ್ಞೂ
ಯಾಕಾರ ಬಂದು ಮಾಡಿ ಅನಿಸ್ತು. ಆದ್ರೆ ಆರೋಗ್ಯಕ್ಕಿಂತ ಹೆಚ್ಚಿನ ಏನು ಇರಂಗಿಲ್ಲ. ಭಾಳ ರಗಡಾಗೈತಿ ರೀ, ಸುಸ್ತಾಗಿತ್ತು. ಮತ್ತು ಬೇಗನೆ ಹೊಂಟೀನಿ ರೀ ನಾ ಹಳೆ ಅಂಗಡಿಗೆ ಹೊಸ ಅಂಗಡಿಗೆ. ಹಾಗಾಗಿ ಇವತ್ತು
ಐದು ಗಂಟೆಗೆ ಹೋಗ್ತಾರೆ ಅರ್ಲಿ ಮಾರ್ನಿಂಗ್ ಈಗ ಹೊಸ ಅಂಗಡಿ ಆದಂಗೆ.
ಈಗ ನಮ್ಮ ಮನ್ವಿತನ್ ನೋಡ್ರಿ, ಹೋಮ್ವರ್ಕ್ ಸ್ಟಾಪ್ ಇಟ್ಕೊಂಡು ನಾನು ಎಕ್ಸಾಮ್ ಅದೆಲ್ಲ ಜಾಸ್ತಿ ಕೊಟ್ರಂತ. ರಾತ್ರಿ ಮಾಡಿ ಮತ್ತು ಬೆಳಗ್ಗೆ ನೆಕ್ಸ್ಟ್ನಾಗ ಆರಕ್ಕೆ ಎದ್ದು ಮಾಡಿ ಮತ್ತೆ ಈಗೂ ಹೋಗೋ ಟೈಮ್ ಐತಿ ಮಾಡಾಕತ್ತಾನು. ಇನ್ನು ಸ್ವಲ್ಪ ಐತೇನು ಮನೆ ತಾತ
ಇನ್ನೊಂದು ಕ್ವಶನ್
ಮುಗ್ದ ಹೋತ ಮುಗಿಸೇ ಬಿಟ್ಟೆ, ಫಾಸ್ಟ್ ಮುಗಿಸಿದೆ.
ಇನ್ನೊಂದು question.
ನಮ್ಮ ತನ್ಮಯ ಅವರು ತಾವ ವಿಶ್ ಮಾಡಿ ಬಂದಾರೆ, ಸ್ವಚ್ಛ ಸ್ವಚ್ಛ ಮಾಡಿರಿ, ವಿಶ್ ಮಾಡಿ ಬಂದಾರೆ. ಈಗ ಅವ್ರಿಗೆ ನಾವು ಡ್ರೆಸ್ ಹಾಕೋದು ಕೂತೀವಿ ರೀ, ಡ್ರ ರೆಡಿ ಮಾಡಿ ಕಳಿಸಿಬಿಡು ಸ್ಕೂಲಿಗೆ ಅವ್ರನ್ನೀಗ. ಮಾತಲ್ಲ ಏನಾರ ನಾಷ್ಟ ರೆಡಿ ಐತ್ರಿ, ಎಲ್ಲ ಇಟ್ಟ ನೋಡ್ರಿ. ಈಗ ಈಗ ಡಬ್ಬಿ ಹಾಕೋದು, ಇವ್ರು ತಿನ್ಸೋದು. ಈಗ ನಮ್ಮ ಸಣ್ಣ ಕೆಂಪಿ ಸಾಕು ಸಾಕು ಹಾಕತ್ತೇನೆ ರೀ. ತಾನ ನೋಡ್ರಿ ಹೆಂಗೆ ಹೊಳ್ಸ್ಕೊತಾನ. ಎಲ್ಲ ಗೊತ್ತೈತೆ ಬಿಡಪ್ಪ ನಿಂಗೆ ಹೊಳ್ಸಿ ಸಾಕು ಸಾಕೋದು. ಬಟ್ಟು ಹಚ್ಕೋರು ಹಂಗೆ ಇದಾರಲ್ಲ ಇಬ್ರು.
But
ಬಟ್ಟಲ್ಲ ಬೊಟ್ಟು, ಕುಂಕುಮ, ಗಂಧ
ತಂದ
ಆತನ.
ಹ್ಞೂ ಆಯಿತು.
ಹ್ಞೂ
A for Arjuna, B for Bhima, C for Chanakya, D for Draupadi, E for for Ekalavya.
ಹಾಂ ಹಾಂ ಜೋ ಎಲ್ಲಿ ಹಾಂ
F for ಯಾವಿಲ್ಲ, G for Dattatreya.
ಜೋರು ಹೇಳ, ಕೇಳ್ಯಾರ ಕೇಳ.
A for A for Arjuna, B for Bhima, C for Chanakya, D for Draupadi, E for Ekalavya, F for ಯಾರಿಲ್ಲ, G for Ghatotkacha, H for ಯಾರಿಲ್ಲ, I
ಹಾಂ ಹಾಂ H for Hanuman ಇಲ್ಲ ಅನ್ಲಿ.
H for ಯಾರಿಲ್ಲ.
ಹ್ಞೂ ಹನುಮಾನ ಬರ್ತಾನೆ ಅದ್ರಾಗ.
ನಿಮ್ಮ ಮ್ಯಾಮ ಹೇಳಿದಷ್ಟೇ ಕರೆಕ್ಟ್, ನಾವೇ ಕರೆಕ್ಟ್ ಇರಂಗಿಲ್ಲ.
ಅವ್ರ ಮ್ಯಾಮ್ ಅಲ್ಲ, ಆ ಸ್ಕೂಲಾಗ ಎಲ್ಲಿ ಕಲಿಸ್ತಾರ ಅದನ್ನೆಲ್ಲ ನಾ ಕಲಿಸಿದ್ದೆ.
ಹಾಂ ಸ್ಕೂಲ್ನಾಗ. ಹಾಂ, ಮೊನ್ನೆ ಎಲ್ಲ ಒಂದು ಪೇಜ್ ನೋಡಿಲ್ಲ ನಾ ಇದನ್ನು. ಹೌದನ?
ಪೇಜ್ನಾಗ ಅವ್ರು ಮತ್ತೆ ಇನ್ನೊಂದು ಏನೇನೋ ಸೇರ್ಸ್ಯಾರ.
ಕೂಡ್ಸ್ಯಾರ ಒಂದು ಪೇಜ್ ಒಳಗೆ, ಹಿಂದಿ ಪೇಜ್ ಒಳಗೆ ನೋಡಿದ್ ನಾನು. ಎಷ್ಟಕ್ಕೂ ಒಂದೊಂದು ಹೆಸರು ಕೂಡ್ಸ್ಯಾರ.
ನಂಗೆ ಗೊತ್ತಿರೋದು ನಾ ಹೇಳ್ಕೊಟ್ಟೀನಿ.
ಹೌದಾ, ನೀವು ಹೇಳ್ಕೊಟ್ಟಿದ್ದೆ, ನಂಗೆ ಗೊತ್ತಿರಲಿ ಬಿಡು ಮಮ್ಮಿ.
ನಿನ್ನಲ್ಲ ಹೋಮ್ವರ್ಕ್ ಮಾಡ್ತವ. ಹೋಮ್ವರ್ಕ್ ಹೋಮ್ವರ್ಕ್ ನಿಂತಾರ ಹೋಮ್ವರ್ಕ್ ಲೇ.
ಹ್ಞೂ ಖುಷಿ ನೋಡು. ಹ್ಞೂ ಬಡ ಬಡ ಕಟ್ ಟೈಮ್ ಆತಲ್ಲ. ನಾ ಐದು ನಿಮಿಷ ಕಡಿಮೆ ಒಂಬತ್ತಕ್ಕೆ ಮನ್ವಿತ, ಒಂಬತ್ತು ಹತ್ತಕ್ಕೆ ವ್ಯಾನ್ ಬರುತ್ತೆ. ಬಡ ಬಡ ತಿನ್ರಿ.
ಬರ್ರಿ, ಬೈ ಬೈ.
ದಿನ ಹೆಂಗಾನ
ಹಾಂ, ಈ ಸತಿ ಈ ಸತಿ ಒಂದೊಂದು ದಿವಸ ಆಗಿರ್ತೈತೆ ಅಲ್ಲೇ.
ಇವತ್ತು ಲೇಟ್ ಆತಾನ, ಮತ್ತೆ ಈಗ ಹೋಗೋದನ್ನ ಸೂಗಿ ಹಾಕೋಕೆ ಲೇಟ್ ಮಾಡ್ತೀನಿ. ಬಡ ಬಡ ತಿನ್ರಿ. ಈಗ ಚಹಾ ಸ್ವಚ್ಛ ಕೊಟ್ಟು ಹೊರಗಡೆ ಹೋಗ್ಬೇಕು, ಹೊರಗಿನ ಕೆಲಸ. ಮನೆ ಕುಂತ್ರ ಆಗಂಗಿಲ್ಲ, ಇಲ್ಲೇ ಮಾತು ಮುಗಿದಿಲ್ಲ ರೀ ನಮಗೆ. ಟೈಮ್ ಪೌಣೆ ಹನ್ನೆರಡು ಆತು. ನಾವೆಲ್ಲ ಫ್ರೆಶ್ ಅಪ್ ಅದು ಹೊರಗಡೆ ಹೊಂಟೀನಿ ರೀ ತಯಾರಾಗಿ. ಹೋಗುವ ಹೊತ್ನ್ಯಾಗ ಮೇಡಮ್ ಅವರು ಚಾ ಮಾಡ್ಕೊಂಡು ನಂಗೆ ಚಾ ಮಾಡ್ಕೊಂಡು ನಂಗೆ ಅಂತ ಹೇಳಕತ್ತಾಳ್ರಿ. ಹಾಗಾಗಿ ಏನೋ ಇಲ್ಲಿ ಶಾರ್ಟ್ ವಿಡಿಯೋ ಅದು ಇದು ಏನೋ ಮಾಡ್ಕೊಂಡು ಕುಂತಾಳು. ಆರ್ಡ್ರಿಗೆ ಮೆಸೇಜ್ ಮಾಡ್ರಿ, ರಿಪ್ಲೈ ಮಾಡ್ಕೊಂಡು ಕುಂತಾಳು. ಇಷ್ಟು ಆರ್ಡ್ರದವ್ರಿಗೆ ಎಷ್ಟು? ನಾಲ್ಕು ನಾಲ್ಕೈದು.
ನಾಲ್ಕು ಅದಾವು, ಅಲ್ಲೊಂದು ಐದದು
ಹಾಂ ನಾಲ್ಕು ಅಲ್ಲೊಂದು ಐದವ ಎಲ್ಲ ಒಂದು ಬಡ ಬಡ ಮುಗಿಸ್ತಿ ಇಲ್ಲ.
ನೀವು ಮಾಡಿದ್ದೇನೆ ಇದು.
ಹಾಂ, ತಪ್ಪು ಮಾಡಿದಲ್ಲ ನಾನೇ ಕರೆಕ್ಟ್ ಮಾಡಿದ್ ಮಾತ್ರ ನೀನು ಹೆಂಗದ ಹುಡುಕಿ. ಹೌದಲ್ಲ? ಈಗ ನೋಡ್ರಿ, ಚಾ ಇಟ್ಟಿನಿ, ಚಹಾ ಕುದೀತಾ ಇದೆ. ನಮಗೀಗ ಸೀರೆ ಪ್ಯಾಕ್ ಮಾಡಕ್ಕೆ ಹಚ್ಚೋಣ ಮೇಡಮ್. ಟೈಮ್ ಹತ್ತು ಗಂಟೆ ಆತು.
ಇಲ್ರಿ, ಅವು ನಿನ್ನ ಬಂದ್ವಲ್ಲ, ನಿನ್ನೆ ರಾತ್ರಿ ಡ್ಯಾಮೇಜ್ ಎಲ್ಲ ಚೆಕ್ ಮಾಡೋಕೆ ಟೈಮ್ ಇರಲಿಲ್ಲ, ಹಂಗಾಗಿ ಈಗ ತಗೊಂಡ್ಕೊತೀನಿ. ಹಾಗೆ ಒಂದು ಎರಡು ದಿನದ ಆರ್ಡರ್ಸ್ ಇದ್ವು, ಅವಿಷ್ಟು ಪ್ಯಾಕ್ ಮಾಡತ್ತೀನಿ. ಇದು ಇದು ಕೊಡ್ರಿ, ಫೋಲ್ಡ್ ಮಾಡಿಕೊಡ್ರಿ, ಇದಕ್ಕೆ ಹಾಕ್ರಿ, ಅಡ್ರೆಸ್ ಹಾಕಿನ ಅದಕ್ಕೆ.
ಮನ್ಯಾಗಿದ್ರು ಇಂಥ ಕೆಲಸ ಇರ್ತವೆ ನೋಡ್ರಿ, ಮನ್ಯಾಗ ಅಂತ ಅನ್ನಂಗಿಲ್ಲ ನಮ್ಗೆ.
ಹೌದು ಹೌದು.
ಹ್ಞೂ, ಇದು ಯಾವ್ದದು? ಕಾಫಿ.
ಕಾಫಿ ಬ್ರೌನು, ಅದು ನ್ಯೂ ಬಾರ್ಡ್ರ್ ಅದು.
ಹ್ಞೂ, ಅದು ಕೊಡಿಲ್ಲ, ಅದು ಬೇರೆ ಥರ ಇಂಥದ್ದು ದಡಿ.
ಅದು ಈಗ ಸಟ್ಟು ತರ್ಸಿನಲ್ಲ, ಅದ್ರಂದು ಹಳೇದು.
ಇದು ಮೊದಲಿಂದನ, ಇದು ಹೊಸದ ಇದು.
ಹ್ಞೂ, ಅದು ನಿನ್ನೆ ಬಂದಿದ್ದು, ಎರಡು ನಿನ್ನೆ ಬಂದಿದ್ದವು.
ಹಾಂ,
ಅದು ಬಾರ್ಡ್ರ್ ಬೇರೆ ಐತಿ, ಇದು ಫುಲ್ ಜರಿ ಐತಿ, ಲೈನ್ಸ್ ಬಾಡಿ ಕಲರು ಒಂಚೂರು ಡಿಫ್ರೆನ್ಸ್ ಐತೆ ಅದಕ್ಕೆ ಇದಕ್ಕೆ.
ಕಲರ್ ಸೇಮಾ? ಹಾಂ,
ಇದು ಹೆವಿ ಡಾರ್ಕ್ ಕಾಫಿ ಬ್ರೌನ್, ಇದು ಒಂಚೂರು ಮೆರೂನ್ ಶೇಡ್ ಬರುತ್ತೆ.
ಹೌದನಾ? ಹ್ಞೂ, ಇದು ಮೈಯಾಗ ಏನಾದ್ರು ಜರಿ ಜರಿ ಬಂದೈತಿ, ಇದು ಪ್ಲೇನ್ ಐತಿ.
ಹ್ಞೂ, ಪ್ಲೇನ್ ಐತೆ.
ಹ್ಞೂ, ಎರಡು ಸಾವಿರ ಇವಕ್ಕೆ?
ಬರೀ ಹನ್ನೊಂದು ನೂರು ರೂಪಾಯಿ.
ಹ್ಞೂ,
ಇವರು ವೈಟ್ ಬ್ಲೌಸ್ ಇದಾರೆ ಇದ್ರ ಜೊತೆ.
ಬ್ಲೌಸ್ ಬಿಟ್ಟು ಬೇರೆ ಏನು ರೀ?
ಹಾಂ, ಬ್ಲೌಸ್ ಬಿಟ್ಟು ಬ್ಲೌಸಿಗೆ ಆದ್ರೆ ಮತ್ತೆ ಹಂಡ್ರೆಡ್ ಎಕ್ಸ್ಟ್ರಾ.
ಹ್ಞೂ
ಇದು ಇದು ಒಂದು ಬುಕ್ ಆಯ್ತು ನಿನ್ನ. ಇದು ಬಂದ್ಬಿಟ್ಲೆ ನಿನ್ನ ನಾಲ್ಕು ಬುಕ್ ಆಗಿದ್ರು.
ಹ್ಞೂ, ಹಾಕಿ ಬರ್ಬಿಡು, ಕೊರಿ ಹಾಕೊಂಡು ಪಟ ಪಟ ಇಟ್ಟು ಬರ್ತೀನಿ. ಕೆಲಸ ಐತಿ, ಬ್ಯಾಂಕಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಹಾಸ್ಪಿಟ್ಲಿಗೆ ಹೋಗ್ಬೇಕು, ಮೊನ್ನೆ ಅದು ಅದು ಅದು.
ಹ್ಞೂ ಹ್ಞೂ ತೋರ್ಸ್ಕೊಂಬಂದು ಔಷಧಿ ತಂದಿಲ್ರಿ ನಾವು, ಹೆಂಗದೀವಿ ಅಲ್ಲೇ ಬಿಟ್ಟು ಬಂದೀವಿ.
ಹ್ಞೂ ಹ್ಞೂ
ಅಷ್ಟು ರೊಕ್ಕ ಇರಲಿಲ್ಲ, ಬಡತನ.
ಹ್ಞೂ, ಅಲ್ಲಿ ಫೋನ್ಪೇ ಆಗಲಿಲ್ಲ, ಬಡತನಲ್ಲ ಏನು ಮಾಡಿ. ಆಮೇಲೆ ಇದು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗಿ ಕೆಲಸ ಭಾಳ ಅದಾವೆ. ಹೋಗಮ್ಮ. ಇಲ್ಲ ನೋಡ್ರಿ, ಕೆಲಸ ಮಾಡ್ಕೊಂತ ಬಿಡ್ತಾರೆ ಮುಂಜಾನೆದ್ದು. ಇವನ್ನ ನಮ್ಮ ಕೆಲಸ ನಮ್ಮನ್ನು ಬಿಡಂಗಿಲ್ಲ, ತಾನು ಮಾಡಂಗಿಲ್ಲ. ನಾ ಎಲ್ಲಿಗಂತ ಜಕ್ಕ ಸ್ನಾನ ಮಾಡ್ಕೊಂತಿರ್ತಾಳೆ ರೀ. ನಾ ಇದೇನು ಮುಂದೆ ಹಿಂಗೆ ಅದನ್ನ ನೋಡ್ರಿ, ಇದು ನೋಡ್ರಿ, ಎರಡು ನಿಮಿಷ ಬರ್ರಿ.
ನೀನು ನಂಬ್ತೀಯ ಬಿಡ್ತೀಯ, ಆ ಹುಡ್ರ ಸತಿ ಹೇಳ್ತಿರ್ತೀನಿ ನಾನು, ಕಂದ ಇದು ಇಷ್ಟ ಆಗೈತೆ, ಇದು ಇಷ್ಟ ಐತೆ, ಇದು ಈ ಆರ್ಡ್ರ್ ಐತೆ ಆರ್ಡ್ರ್ ಅಂದ್ರೆ ಒಬ್ರಿಗೆ ಹೇಳ್ಕೊಂಡ್ರೆ ನೆನಪಿರ್ತಾವೆ, ಕನ್ಫ್ಯೂಸ್ ಆಗಲ್ಲ.
ಹ್ಞೂ ಹ್ಞೂ ನೋಡ್ರಿ, ಬರೇ ಸೀರೆ ಚಂದ, ಸೀರೆ ಚಂದ, ಸೀರೆ ನೋಡ್ಕೊಂಡು ಕುಂದ್ರದು ಕುಂದ್ರದು ಕುಂದ್ರದು. ಇದು ಇರಲಿ, ಇದು ಇರಲಿ, ಇದು ಇರಲಿ ಅಂತೇಳಿ ಹಂಗೆ ಪ್ಯಾಕಿಂಗ್ ಎಲ್ಲ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಪಾರ್ಸಲ್ ಪಾರ್ಸಲ್ ಹಾಕಕ್ಕೆ ಹೊಂಟೀನಿ ರೀ. ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಆಯ್ತು. ಇನ್ನೂ ವಿಡಿಯೋ ಅಪ್ಲೋಡ್ ಕೊಟ್ಟಿಲ್ಲ, ಇನ್ನೂ ವಿಡಿಯೋ ಹಾಕಿಲ್ಲ ರೀ ಇವತ್ತು. ಇಷ್ಟ ಜಗಳ ಮಾಡ್ಕೊಂತ, ಇಷ್ಟ ವಾದ ಮಾಡ್ಕೊಂತ, ಅದು ಮಾಡ್ಕೊಂತ, ಇದು ಮಾಡ್ಕೊಂತ ಬಿಡೋದು. ಕೊಡಕ್ಕೆ ಹೋಗ್ಬಿಟ್ಟು ಪಟ ಪಟ.
ಎಷ್ಟಾಯ್ತು?
ಸ್ನೇಹಿತರೆ, ಈಗ ನೋಡ್ರಿ, ಇದು ರೀಸ್ಟಾಕ್ ಆಯಿತು. ಆದರೆ ಇದು ಅಡ್ವಾನ್ಸ್ ಬುಕ್ಕಿಂಗ್ ಸೀರೆ ಜಾಸ್ತಿ ಇದ್ವು ಇವು. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಜಸ್ಟ್ ಕುತ್ಕೊಂಡು ಇಷ್ಟು ಒಂದು ಮೂರು ಬುಕ್ ಮಾ ಇದು ಸಾರಿ ಪ್ಯಾಕ್ ಮಾಡಿದೆ. ಇದೊಂದು ಪ್ಯಾಕ್ ಮಾಡೋದೈತಿ. ನೆಕ್ಸ್ಟ್ ಇದು ಇದು ಇದನ್ನ ತರಿಸಿದ್ದೆ, ಆದರೆ ಇದು ಸ್ಟಾಕ್ ಅಲ್ಲೂ ಕೂಡ ಇರಲಿಲ್ಲ. ಹಾಗಾಗಿ ನಂಗೆ ಅರ್ಜೆಂಟಾಗಿ ಒಬ್ಬರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅವ್ರಿಗೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಮತ್ತು ಒಂದೇ ಒಂದು ಸಿಕ್ತದು, ಅವರಿಗೆ ಕೊಡಬೇಕು ಇದೊಂದು ಸೀರೆನ. ಭಾರಿ ಕ್ವಾಲಿಟಿ ಐತ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ನಾ ಇಷ್ಟು ಸೀರೆ ಒಳಗೆ ನಂಗೆ ಈ ಸೀರೆ ಅಷ್ಟು ಸೀರೆ ಯಾವುದು ಇಷ್ಟದ ಇಷ್ಟ ಆಗಿದ್ದಿಲ್ಲ ನೋಡ್ರಿ, ಅಷ್ಟು ಚಲೋ ಸೀರೆ ಇದು. ಕ್ವಾಲಿಟಿ ಮಾತ್ರ ಹಾಗೆ ಐತಿ. ಇದು ಕೂಡ ಭಾರಿ ಐತ್ರಿ, ಕಲರ್ ಕಾಂಬಿನೇಷನ್ ಆಯಿತು, ಕ್ವಾಲಿಟಿ ಐತಿ ಇವೆರಡು. ನನಗೆ ಇದಕ್ಕಿಂತ ಜಾಸ್ತಿ ಫೇವ್ರೇಟ್ ಆಗಿದ್ದು ಈ ಸೀರೆ ಮಾತ್ರ. ಯಪ್ಪ, ಈ ಸೀರೆ ಇದ್ರ ಈ ಸೀರೆ ಅಷ್ಟು ಬೇರೆ ಯಾವ ಸೀರೆನೂ ಇಷ್ಟು ಫಾಸ್ಟಾಗಿ ಸೇಲ್ ಆಗಿದ್ದೇ ಇರಲಿಲ್ಲ. ನಾನು ನನ್ನ ಥರ ಸೀರೆ ಒಳಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸೀರೆ ಬೇಗ ಹೋಯ್ತಿದ್ದು. ಒಂದು ದಿನ ಒಂದೇ ದಿನಕ್ಕೆ ಹತ್ತು ಹತ್ತು ಆರ್ಡ್ರ್ ಆಗೈತ್ರಿ ಇದು ಈ ಸೀರೆ. ಅಷ್ಟು ಫಾಸ್ಟ್ ಮೂವ್ ಆಯ್ತು. ಅಂದ್ಕೊಂಡಿದ್ದೇ ಇಲ್ಲ ನಾನು ಇದು ಇಷ್ಟು ಬೇಗ ಸೇಲ್ ಆಗತ್ತಂತೇಳಿ. ಇಲ್ಲಾಂದ್ರೆ ಒಬ್ಬ ತರುವ ತರ್ಸೋಕೆಲ್ಲ ಒಟ್ಟಿಗೆ ಜಾಸ್ತಿ ಇರೋ ತರಿಸ್ತಿದ್ದೆ, ಬಟ್ ಗೊತ್ತಿರಲಿಲ್ಲ ಯಾವ ಹೆಂಗೆ ಸೇಲ್ ಆಕಂತ ನಮಗೂ ಗೊತ್ತಾಗಲ್ಲ ರೀ. ನಾ ಹಾಗೆ ತರ್ಸಂಗೆ ತರಿಸಿದೆ, ಅದು ಆ ಪರಿ ಸೇಲ್ ಆಯಿತು. ಈಗ ಹೊಳ್ಳಿ ತರ್ಸೋ ಎಷ್ಟೋ ಜನ ಕೇಳಿ ಕೇಳಿ ಸುಮ್ಮನೆ ಆಗ್ಯಾರ, ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತ ಹೇಳೀನಿ. ಇದು ವಾಪಸ್ ಈ ಸೀರೆ ಬರೋಕೆ ಇನ್ನೂ ಒಂದು ಹದಿನೈದು ದಿವಸ ಆಗತ್ತೆ ಅಂತ ಹೇಳ್ಯಾರ. ನಮ್ಮ ಪೇಜಲ್ಲಿ ಜಾಸ್ತಿ ಪೇಜ್ ಅನ್ನೋಕ್ಕಿಂತ ನಾನು ಪೇಜ್ ಜಾಸ್ತಿ ಹಾಕೋದೇ ಇಲ್ಲ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲೇ ಶೇರ್ ಮಾಡೋದು. ಅಲ್ಲಿ ಜಾಸ್ತಿ ಸೇಲ್ ಆಗಿರೋಂಥ ಸೀರೆ ಇದು ನಮ್ಮ ಕಡೆ. ನೆಕ್ಸ್ಟು ಇದು ಕೂಡ ಅಷ್ಟೇ ರೀ, ಇದು ಬೇಗ ಫಾಸ್ಟ್ ಅಂದ್ ಫಾಸ್ಟ್ ಅರ್ಧ ದಿನದಾಗ ಹೋಗಿದ್ದಿದ್ದು. ಫ್ರೀ ಬುಕ್ಕಿಂಗೇ ಜಾಸ್ತಿ ಇದ್ದಿದ್ದು. ನಾ ಎಷ್ಟು ಸೀರೆ ತರಿಸಿದ್ದೋ ಅಷ್ಟು ಸೀರೆನೂ ಫ್ರೀ ಬುಕ್ಕಿಂಗ್ ಇತ್ತು. ಒಂದಿಬ್ಬರೇನೋ ಇವತ್ತು ಮಾಡ್ಕೊಂಡಾರೆ ಇದು ಬಂದ ಮೇಲೆ. ಇದು ಕೂಡ ಸ್ಟಾಕ್ ಔಟ್ ಖಾಲಿ. ಇವೆರಡನ್ನು ಪ್ಯಾಕ್ ಮಾಡಬೇಕು, ಹೋಗೋಕೆ ಅಡ್ರೆಸ್ ಬರೆದು. ಇದು ಒಂದಕ್ಕೆ ರೆಡಿ ಇದೆ. ಇದು ಈ ಸೀರೆಗಿದೆ ಇದು. ನೆಕ್ಸ್ಟ್ ಇಲ್ಲೊಂದಿಷ್ಟು ಅದಾವು. ನೆಕ್ಸ್ಟ್ ಇದ್ರಾಗ ಒಂದು ಸೀರೆ ಅದೇ ಬುಕ್ ಆದ್ರೆ ಇದು. ಇದಕ್ಕೊಂದು ಅಡ್ರೆಸ್ ಬರ್ದಿಲ್ಲ, ಬರ್ದು ಇದನ್ನು ಪ್ಯಾಕ್ ಮಾಡಿ ಒಟ್ಟಿಗೆ ಕಳಿಸ್ಬೇಕು. ಬೆಳಿಗ್ಗೆ ಒಂದು ಟ್ರಿಪ್ ಕಳ್ಸೀನಿ ಈಗ ಇವು ಈಗಿನವು. ನೆಕ್ಸ್ಟು ಇದ್ರೊಳಗೆ ಬೇಕಾದ್ರೆ ನಿಮಗೆ ಸೀರೆ ಇಷ್ಟು ಕಲರ್ ಇನ್ನೂ ಮೂರು ಪೀಸ್ ಐತ್ರಿ. ಭಾರಿ ಮಸ್ತ್ ಕ್ವಾಲಿಟಿ ಐತಿ ಸೀರೆ ಮಾತ್ರ, ತೋರಿಸ್ತೀನಿ ನಿಮಗೆ ಇದನ್ನು ಕೂಡ. ಇಲ್ಲಿ ಇಲ್ಲಿ ನೋಡಿ, ಈ ರೀತಿ ಬರುತ್ತೆ ಇದು ಸೀರೆ. ಕ್ವಾಲಿಟಿ ಅಂತೂ ಕೈಯಾಗ ಉಟ್ಕೊಂಡಾಗ ಐತೆ ಇಲ್ಲ ನಂಗೆ ಐತೆ ನೋಡ್ರಿ ಮೈ ಮೇಲೆ, ಅಷ್ಟು ಮಸ್ತ್ ಕ್ವಾಲಿಟಿ ಸೀರೆ ಇದು. ಇದು ಒಂದು ಇದ್ರೊಳಗೆ ಕಲರ್ಸು. ನೆಕ್ಸ್ಟು ಈ ಕಾಂಬಿನೇಷನ್, ಇದು ಚಾಕ್ಲೇಟಿಗೆ ಇದು ಏನಪ್ಪ ಯಾವ ಪಿಂಕ್ ಅಂತೀರಿ ಇದಕ್ಕೆ, ನಾವು ಲೈಟ್ ಪಿಂಕ್ ಅಂತೀವಿ, ನೀವು ಹೆಂಗೆ ಕರಿತೀರ ನೋಡ್ರಿ ಅದು ಕಾಂಬಿನೇಷನ್. ಇದು ಅಂತೂ ಕೃಷ್ಣ ಕಲರ್ಗೆ ಪಿಂಕ್ ಕಾಂಬಿನೇಷನ್. ಇವು ಇದು ಈ ಥರ ಕಾಂಬಿನೇಷನ್. ನೆಕ್ಸ್ಟು ಇಲ್ಲಿ ಪರ್ಪಲ್ಗೆ ಕೃಷ್ಣ ಕಲರ್.
ಇಲ್ಲಿ ನಿಮಗೆ ಬೇರೆ ಕಾಣತೈತೆ ಕ್ಯಾಮ್ರಾದಾಗ, ಒರಿಜಿನಲ್ ಬಣ್ಣ ಅದು ಪ್ಯಾರೆಟ್ ಗ್ರೀನ್ ಬರುತ್ತೆ ರೀ, ಚೂರು ಲೈಟ್ ಪ್ಯಾರೆಟ್ ಗ್ರೀನ್ ಆಗುತ್ತೆ. ಬಟ್ ಇಲ್ಲಿ ಕ್ಯಾಮ್ರಾದಾಗ ನಿಮ್ಗೆ ಪಿಕಾಕ್ ಗ್ರೀನ್ ಕಾಣತೈತಿ. ಅದು ಪಿಕಾಕ್ ಗ್ರೀನ್ ಅಲ್ರಿ, ಅದೊಂಥರ ಪ್ಯಾರೆಟ್ ಗ್ರೀನ್ ಐತಿ. ಪ್ಯಾರೆಟ್ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ಮಸ್ತ್ ಐತಿ ಸೀರೆ ಕ್ವಾಲಿಟಿ ಮಾತ್ರ. ಹೆವಿ ಹೆವಿ ಕ್ವಾಲಿಟಿ ಇರೋಂಥ ಸೀರೆ ರೀ ಇದು ಮಾತ್ರ, ಸಖತ್ತೈತಿ. ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಇದ್ರಾಗ ಇವು ಮೂರು ಕಲರ್ಸ್ ಐತೆ ನೋಡ್ರಿ. ಅಷ್ಟು ನಿಮ್ಗೆ ಹಿಡಿದು ತೋರಿಸ್ತೀನಿ ಅದು ಹೆಂಗೈತೆ ಅಂತೇಳಿ. ಮೂರೇ ಮೂರು ಉಳ್ದೈತಿ ಇದ್ರಾಗನು. ಈ ಥರ ಫೋಲ್ಡಿಂಗ್ ಆದ್ರೆ ಇವು ಎರಡು ಕಾಂಬಿನೇಷನ್ ಅಂತ ಗೊತ್ತಾಗೈತೆ. ಅದು ಫೋಲ್ಡಿಂಗ್ ಚೇಂಜ್ ಮಾಡಿ ನಾನೇ ಹಿಂಗೆ ಇಟ್ಟರೆ ಗೊತ್ತಾಗ್ಬಿಡ್ತೈತೆ ನಿಮ್ಗೆ ಯಾವ್ದು ಯಾವ್ದು ಕಾಂಬಿನೇಷನ್ ಅಂತೇಳಿ. ಇದಿಷ್ಟು ಪ್ಯಾಕಿಂಗೆಲ್ಲ ಮುಗಿಸಿ ಕೆಲಸನ ಕೆಲಸ ಹಂಗೆ ಇಟ್ಟೀನಿ ರೀ, ಮನೆ ಕೆಲಸ ಹಂಗೆ ಐತಿ, ಏನೂ ಮಾಡಿಲ್ಲ. ಇದು ಬೇಕಾದ್ರೆ ತೊಗೊಳ್ರಿ, ಇದ್ರೊಳಗೆ ಇನ್ನೂ ಸ್ಟಾಕ್ ಐತಿ. ಇನ್ನೊಂದು ನಾಲ್ಕು ಪೀಸ್ ನಿಮ್ಗೆ ಕಾಣತೈತಿಲ್ಲ ರೀ, ಇವ ನಾಲ್ಕು ಪೀಸ್ ಅದಾವು. ಈ ಬಾರ್ಡ್ರು ಕಾಫಿ ಬ್ರೌನ್ ಒಂದೇ ಸಿಂಗಲ್ ಕಲರ್ ತರ್ಸಿರೋದು ನಾನು. ಇದು ಬೇಕಾದ್ರೆ ತೊಗೊಳ್ರಿ, ಪ್ರೀಮಿಯಂ ಕ್ವಾಲಿಟಿ ಭಾರಿ ಮಸ್ತ್ ಐತ್ರಿ ಸೀರೆ ಇದು.
ಹೇಳ್ಕಂತ ಮಾಡಿ
ಈಗ ನೋಡ್ರಿ ರಾತ್ರಿ ಅಡ್ಗೆ ಯಾವುದೇ ಲಾಗ ಮಾಡಲಿಲ್ಲ ನಾನು, ಫುಲ್ ಬಿಜಿ ಆಗ್ಬಿಟ್ಟೆ. ಅಮ್ಮಾರು ಬಂದಿದ್ದರು, ಸ್ವಲ್ಪ ಸೀರೆ ನೋಡಿದರು, ಅವರು ಒಂದು ಸೀರೆ ತೊಗೊಂಡು ಹೋದರು, ಬೈ ಮಾಡಿದರು. ರಾತ್ರಿಗೆ ಇವ್ರಿಗೆ ಮಧ್ಯಾಹ್ನ ಊಟ ಸರಿಯಾಗಿದ್ದಿಲ್ಲ ರೀ, ಉಪ್ಪಿಟ್ಟು ಮಾಡಿದ್ದೆ ಇವತ್ತು. ನಾ ಅಷ್ಟು ಬಿಸಿ ಆಗ್ಬಿಟ್ಟಿದ್ದೆ, ಆ ಆ ಲಾಗನ ಹಿಡ್ದೇ ಇಲ್ಲ ನಾನು. ಬೆಳಿಗ್ಗೆ ಮಾಡಿದೆ ಹೊಳ್ಳಿ, ಆಮೇಲೆ ರಾತ್ರಿ ಇದು ಮಧ್ಯಾಹ್ನ ಉಪ್ಪಿಟ್ಟು ಆಗಿತ್ತಲ್ಲ. ಇವನು ಸ್ಕೂಲಿಂದ ಬಂದು ಊಟ ಮಾಡಿದ್ದಿಲ್ಲ ರೀ ಇವತ್ತು ಹುಡುಗ ಕೂಸು, ಹಾಗಾಗಿ ಬಿಸಿದು ಏನಾದರೂ ಹೊಟ್ಟೆ ತುಂಬ ಅಂಥದ್ದು ಮಾಡೋಣ ಅಂತೇಳಿ ರಾಶಿ ಬಾಂಡೆ ಇಟ್ಟಿದ್ನಲ್ಲ ರೀ ಯಜಮಾನ್ರೆ, ಇಲ್ಲದ ನೋಡ್ರಿ ಇನ್ನೂ ಒಂದು ಸೀರೆ ಒಂದಿಷ್ಟು ತಗೊಂಡೇನಿ, ಎರಡು ಬುಟ್ಟಿ ಜಿಗದು ಬಂದವು. ಅಷ್ಟು ಬಾಂಡೆ ತಿಕ್ಕೊಂಡು ಬಂದು ಬೆಳೆ ಕುದಿಯಕ್ಕೆ.
ತನ್ಮ ತನ್ಮಾರ ಇಲ್ದಾಗ ನಾನು ಇಂಥವ್ರ ರಸ ಎರಡು ದಿವ್ಸ ಬಿಡ, ಐದು ನಿಮಿಷದ ಕೆಲಸ ಅದೇನು
ಹ್ಞೂ
ಬೇಡ. ಹಿಂಗಂದು ಹಿಂಗೆ ಮಾಡಿಡಕ್ಕೆ ಏನು ದೊಡ್ಡದಾಗದು?
ನಮ್ಗೆ ಅದ ತಡ ನೋಡಪ್ಪ.
ಹ್ಞೂ
ಅಷ್ಟು ಬಾಂಡೆ ತಿಕ್ಕೊಂಬ ಇದನ್ನ ಬೆಳೆ ಈ ಬಾಂಡೆ ತಿಕ್ಕಕ್ಕೆ ಹೊರಗಿಟ್ಟು ಬೇಳೆ ಕುದಿಯೋಕಿಟ್ಟು ಹೋಗಿ ಬಾಂಡೆ ತಿಕ್ಕೊಂಬಂದ್ರೆ ಬೇಳೆ ಕುದ್ದಿತ್ತು. ಆದರೆ ಇವತ್ತದು ಬರೀ ಬೇಳೆ ಸಾರು ಅಲ್ರಿ, ಹೆಸ್ರು ಬೇಳೆ ಏನೇನು ಹೇಳ್ರಿ, ಹೆಸ್ರು ಬೇಳೆ ರೀ, ತೊಗರಿ ಬೇಳೆ, ತರಕಾರಿ ರೀ, ಕ್ಯಾರೆಟ್ ಕುಕುಂಬರ್ ಎಲ್ಲ ಹಾಕಿ ತರಕಾರಿ ಸಾರು ಮಾಡೀನಿ. ಅದಕ್ಕೆ ಇವ್ರಿಗೆ ಬಜ್ಜಿ ತೊಂಬರ್ರಿ ಚಲೋ ಆಕತಿ, ರೊಟ್ಟಿ ಸಾರು ಮಾಡೀನಿ ಅಂದೆ, ಬಜ್ಜಿ ತೊಗೊಂಬಂದಾರೆ ಬಿಸಿ ಬಿಸಿವು. ಈ ಕೂಸಿಗೆ ಅರ್ಧ ರೊಟ್ಟಿ ರೀ, ಇನ್ನೂ ಒಂದು ಎಂಟು ಇನ್ನೂ ಒಂದು ಹ್ಞೂ ಆರು ಏಳು ರೊಟ್ಟಿ ಕಿತ್ತು ಮಕ್ಕಳಕತ್ಬಿಟ್ಟ ನಿದ್ದೆ ಬಂದು ಊಟ ಮಾಡ್ದನ.
ಒಂದು ರೊಟ್ಟಿ ಪ್ಯಾಕೆಟ್ ಮಮ್ಮಿ, ಅರ್ಧ ರೊಟ್ಟಿ ತಿಂದಂಗೆ.
ನಾ ಅಷ್ಟು ತಗೊಂಡು ಇಟ್ಟಿತ್ತು ರೀ, ಅದನ್ನ ಅಲ್ಲಿಗೆ ಬಿಟ್ಟು ಬಂದಿತ್ತು ಊಟ ಮಾಡಿಸಿ ಮಗ್ಸಿದೆ. ಒಂದು ಮಲ್ಕೊಂಡ್ಮೇಲೆ ಹೋಗಿ ಉಳ್ದಿದ್ದೆಲ್ಲ ಅಡುಗೆ ಮಾಡಿ ಬಂದು ನೋಡ್ರಿ. ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಇವರು ಬಂದರು ಉಣ್ಣಾಕತ್ತಿ. ಹ್ಞೂ ಹ್ಞೂ ಓಯ್ ಓಯ್ ಹಲೋ, ಸಾರು ಹೆಂಗೈತೆ?
ಚಲೋ ಆಯ್ತು.